ನೋಡ್ರಿ, ವಾರ ವಾರ ಮೇಕೆ ಮಾರ್ಕೆಟ್ ಮಾಡೋಣ, ಮೇಕೆ ಓದ್ತದ್ದು ಅಂತ ಕೇಳ್ತಿರಲ್ಲ, ಈ ವಾರ ಗುರುವಾರ ಮಾಡ್ತೀನಿ ಚಿತ್ರದುರ್ಗದ ಮೇಕೆ ಮಾರ್ಕೆಟಿಂದು. ಸಪ್ರೇಟ್ ಒಂದು 10 ನಿಮಿಷ ವಿಡಿಯೋ ಮಾಡಿರ್ತೀನಿ, ಸಪ್ರೇಟ್ ಮಾಡೋಣ ಅಂತ ಹೇಳ್ತೀರ. ನೋಡ್ರಿ, ಮೇಕೆ ಎಂತೆಂಥ ಮೇಕೆ ಬಂದಿದಾವೆ ಎಲ್ಲ. ಇವೆಲ್ಲ ಪಾರ್ಟಿಗಳು ಅವೆಲ್ಲ ಒಬ್ಬೊಬ್ಬರವೇ ಮೇಕೆ. ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ?
ಯಾವಣ ಇಲ್ಲ ಆಗಿಲ್ಲ
ಇವು ಆಗಿಲ್ಲ. ಏನ್ ರೇಟ್ ಹೇಳ್ತೀರಣ್ಣ ಮೇಕೆ?
ಅಣ್ಣ, 13.5 14.5.
ನೋಡ್ರಿ, 13.5 14 14 ಹಂಗೆ ಹೇಳ್ತಾ ಇದಾರಂತೆ ಮೇಕೆ. ಚೆನ್ನಾಗಿದಾವ ಮೇಕೆಗಳು. ವಾರ ವಾರ ತರ್ತೀರಣ್ಣ?
ಹ್ಞೂನಣ್ಣ, ವಾರ ವಾರ ಬರ್ತೀವಿ.
ವಾರ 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 ಹಾಕೊಂಬರ್ತಾರಂತ ನೋಡ್ರಿ. ಇವು ಅಷ್ಟೇ ಮೇಕೆ ಚೆನ್ನಾಗಿದಾವೆ.
ಕಬ್ಬದ್ ಬೇಕು.
ಗೊತ್ತಾ ಅಣ್ಣ ಮೇಕೆನಾ?
ಇದೊಂದು ಹಾಲಿಂದ ಇದೊಂದು ಹಾಲಿಂದ ಇಲ್ಲ ಮರಿ ಇಲ್ಲೇ ಕೊಟ್ಟೆ ನೋಡಿ.
ನೋಡ್ರಿ, ಇದೊಂದು ಹಾಲಿನ ಮರಿ ಅಂತ, ಇದು ಹಾಲು ಕೊಡುತ್ತಂತೆ, ಅದು ಒಂದು ಹಾಲು ಕೊಡುತ್ತಂತೆ ಮೇಕೆ.
ಹೇಳಲ್ಲ
ಹಾಲ್ ಕೊಡೋ ಮೇಕೆ.
ಅದು ಗೊತ್ತಿರಲಿ ಮಾತ್ರ.
ಏನ್ ರೇಟ್ ಹೇಳ್ದೆ ಅಣ್ಣಯ್ಯ?
15.5 ಹಂಗೆ ಹೇಳ್ತೀನಿ.
ನೋಡ್ರಿ, 15,500 ರೂಪಾಯಿ ಒಂದು ಹೇಳ್ತಿದಾರೆ ಮೇಕೆ.
ಇದೊಂದು ಅಣ್ಣ
ಅದು ಹಾಲು ಕೊಡೋದು
14 13.5 ಕೊಟ್ಟಾರ.
13.5 ಕೊಡ್ರಿ ಅಂದ್ರು ಲಾಸ್ಟ್. 13,500 ರೂಪಾಯಿ. 10ರೊಳಗೆ ಕೇಳ್ತಾರೆ, ಆಗಲ್ಲ ಅಂದ್ರು ಅಣ್ಣಾರು. ಯಾವ ತರ ಮೇಕೆಗಳು ಬಂದಿದಾವ ಅಂತ ಚೆಕ್ ಮಾಡ್ತಾ ಇದಾರೆ ವ್ಯಾಪಾರಕ್ಕೆ. ಏನಣ್ಣಯ್ಯ ಪಟ್ಲಿ ಮರಿ ಏನ್ ರೇಟ್ ಅಣ್ಣಯ್ಯ?
ಪಟ್ಲಿ ಮರಿಯಲ್ಲಿ ಹೆಣ್ಣು ಮರಿ
ಎಲ್ಲ ಹೆಣ್ ಮರಿ ಏನ್ ರೇಟು?
ನಾಳೆ ಕೊಟ್ಟಿವಣ್ಣ 8,400.
ಏನ್ ರೇಟಿಗೆ ಕೊಟ್ರಿ? 8,400 ಹಂಗ್ ಕೊಟ್ರಿ. ಅಷ್ಟು ಒಂದೊಂದು 8,400 ರೂಪಾಯಿ ಕೊಟ್ರ ನೋಡ್ರಿ ಹೆಣ್ಮರಿ. ಇವು ಇದಾವೆ
7.5 ಹಂಗೆ ಹೇಳ್ತೀವಿ, 6,000.
7.5 ಹಂಗ್ ಹೇಳ್ತಾರಂತೆ. 6,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ ಅವರೇ ಅಣ್ಣಾರು. ವಾರ ವಾರ ಹಾಕೊಂಬರ್ತಾರೆ. ಈ ಸತಿ ಹೆಣ್ಮರಿ ಹಾಕೊಂಬಂದ್ಬಿಟ್ಟಿರಾ?
ಪಟ್ಲಿ ಮರಿ ಸಿಗ್ತಿಲ್ಲ ಅಣ್ಣ.
ಸಿಕ್ತಿಲ್ಲ. ಹಾ, ವ್ಯಾಪಾರ ಆಗ್ತೈತೆ ಮೇಕೆ ಮರಿ. 16,000 ರೂಪಾಯಿ ಹೇಳಿದ್ರು. 16,000 ರೂಪಾಯಿ ಹೇಳಿದ್ರು, ಕಮ್ಮಿ ಕೇಳಿದ್ರು ಕೊಡಲ್ಲ ಅಂದ್ರು. ನೋಡ್ರಪ್ಪ, ನಮ್ ದುರ್ಗದ ಮೇಕೆ ಮಾರ್ಕೆಟ್ ಮಾತ್ರ ಸಖತ್ತಾಗೈತೆ. ಏನ್ ರೇಟ್ ಅಣ್ಣ ಮೇಕೆ?
ಅಣ್ಣ 10.5 ಹೆಂಗೆ ಹೇಳಿದ್ವಿ
10,500 ರೂಪಾಯಿ ಹೇಳಿದಿರಾ. ಏನ್ ರೇಟ್ ಕೇಳ್ತಿದಾರೆ?
ಅಣ್ಣ? 7.5 ಹೆಂಗೆ ಕೇಳ್ತಾರೆ.
7.5 ಹೆಂಗ್ ಕೇಳ್ತಾರೆ, ಕೊಟ್ಟಿಲ್ಲ. ಮೊಣಕ 14.5 ಹೇಳ್ತಿದಾರೆ ಯಜಮಾನ್ರು. ಮೊಣಕನ ಮೊಣಕ ಅಂತೆ 14.5 ಹೇಳಿದ್ರು ಯಜಮಾನ್ರು.
ಹೇಳಪ್ಪ, ಮೇಲೆ ಕೊಡ್ತೀಯಾ?
ಹೇಳೋಣ. ಇಲ್ಲ.
ನೋಡ್ರ ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಈ ವಾರ ಮೇಕೆ? ಏನ್ ರೇಟ್ ಹೇಳಿದ್ರಿ ಈ ವಾರ ಮೇಕೆ?
18.5 ಹಂಗೆ ಹೇಳಿದ್ವಿ.
ಎಲ್ಲ 18,500 ರೂಪಾಯಿ ಹೇಳ್ತಾರೆ ನೋಡ್ರಿ ಮೇಕೆ. 18,500 ರೂಪಾಯಿ ಒಂದ್ ಮೇಕೆ. 18,500 ರೂಪಾಯಿ. ಏನ್ ರೇಟ್ ಅಣ್ಣ ಮೇಕೆ? ನೋಡ್ರಿ ಲೈನ್ ಎಲ್ಲ ಒಬ್ಬರದೇ ಮೇಕೆ. ಏನ್ ರೇಟ್ ಹೇಳ್ದಣ್ಣ ಈ ವಾರ?
2.5 ಹಾಕೊಡ್ತಾಳ.
ಹಾ ನೋಡ್ರಿ 16,500 ರೂಪಾಯಿ ಹೇಳ್ತಾರೆ ಒಂದೊಂದು.
7 ರೂಪಾಯಿ ವ್ಯಾಪಾರ ಯಾರು ಮಾಡ್ತಾರೆ ಇಲ್ಲಿ?
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಓತಾನ?
ಹಣ ಅವರೆಲ್ಲ
ಹಾ, YouTube Chandravalli Express. ಹಾ ಹಾ ಹಾ, Chandravalli Express ನೋಡ್ರಿ.
ಯೂಟ್ಯೂಬ್
ಓತಗಳೇ ಇದಾವು, ಅಷ್ಟು ಓತಗಳೇ, ಅಷ್ಟು ಓತಗಳೇ. ಅಣ್ಣ ಏನ್ ರೇಟ್ ಅಣ್ಣ ಓತ?
ಏ ಬಾರಪ್ಪಿಲ್ಲ.
ಕೇಳ್ದೆ ಕೇಳ್ದೆ ಅಣ್ಣ, ಅಣ್ಣ ಯೂಟ್ಯೂಬ್ನವ್ರು ಇರ್ಲಿ ಬಿಡೋಣ, ಕೇಳ್ದೆ. ಅಪ್ಪಪ್ಪ ಎಲ್ಲ ಹೋಗ್ತಿದಾರೆ. ಚೆನ್ನಾಗಿದಾವ ನೋಡ್ರಿ ಓತ. ಅಷ್ಟು ಓತ ಅಲ್ಲ, ಎಲ್ಲ ಓತ. ಏನ್ ರೇಟ್ ಹೇಳಿದ್ರಣ್ಣ ಮೇಕೆ ಮರಿ?
ಮ್ಯಾಕೆ ಮರಿ 5,500 ಹೇಳ್ತಾರ ನೋಡಪ್ಪ.
5,500 ರೂಪಾಯಿ ಹೇಳ್ತಾರ ನೋಡ್ರಿ ಮೇಕೆ ಮರಿ. ಎಲ್ಲ ಬರೇ ಮರಿದೆ ಈ ಸೈಡ್ ಎಲ್ಲ, ಈ ಸೈಡ್ ಎಲ್ಲ ಬರೇ ಮರಿಗಳೇ, ಮರಿಗಳೇ ಈ ಸೈಡ್ ಎಲ್ಲ ಮಾರಾಟ.
ಹಾ, ಎಲ್ಲ ಮರಿ, ಎಲ್ಲ ಅಷ್ಟು ಮರಿ.
5,500 ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಹೇಳ್ದೆ ಗುರು? ಎರಡು 5.5 ಒಂದು, ಒಂದು 5.5.
5.5 ಹಂಗೆ.
ಮೇಕೆ ಮರಿನಾ? ಮೇಕೆ ಮರಿ ಎಲ್ಲ ಮೇಕೆ ಮರಿ ನೋಡ್ರಿ, ಸೈಡ್ ಎಲ್ಲ ಮೇಕೆ ಮರಿ. ಏನ್ ರೇಟ್ ಹೇಳ್ದೆ ಗುರು ಈ ವಾರ ಮೇಕೆ ಮರಿ?
ಈ ಮ್ಯಾಕೆ
ಮೇಕೆ ಏನ್ ರೇಟ್ ಅಣ್ಣ?
14 ಹೇಳ್ತೀನಿ, ಬಂದು ಹೆಚ್ಚು ಬಿಡ್ತೀನಿ.
14 ಹೇಳ್ತಾರಂತೆ, ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತಾರಂತೆ. ಇವು ಮೇಕೆ ಮರಿಗಳು ನಿಮ್ಮವಲ್ಲ?
ನಮ್ಮವಲ್ಲ.
ಆಯ್ತು, ಇವರೇ ಹುಡುಗರು ಹಾಕೊಂಡ್ ಬಂದಿದ್ದಾರೆ. ಇವು ಮೇಕೆ ಮರಿ ಚೆನ್ನಾಗಿದಾವ. ಏನ್ ರೇಟ್ ತಗೊಂಡ್ರಣ್ಣ ಓತಾ? 15,000 ರೂಪಾಯಿ ಓತ ತಗೊಂಡ್ರ ಅಂತ ನೋಡ್ರಿ ಅಣ್ಣಾರು.
ಎಲ್ಲ ಗಲೀಜ್ ಸರ್, ಸಂತೆ ಒಂಚೂರು ಇದ್ ಮಾಡಿ.
ಏ ಮಾಡಲ್ಲ ರೀ, ಎಷ್ಟು ಹೇಳಿದ್ರು ಮಾಡಲ್ಲ, ಬಾಳ ಗಲೀಜೈಸಂತೆ.
ಏನ್ ಇಡೀ ದೇಶದಲ್ಲೇ ಸಂತೆ, ಕುಲ್ಗೇಟ್ ಸಂತೆ. ಇಲ್ಲಿ ಯಾರು ಅಧಿಕಾರಿಗಳಿಲ್ವಾ ಸರ್?
ಏ ಏ ಯಾರು ಕಿವಿಗೆ ಹಾಕಣಲ್ಲ, ಯಾರು ಕಿವಿಗೆ ಹಾಕಣಲ್ಲ.
ನೀವಾರ ಒಂಚೂರು ಪಬ್ಲಿಕ್ ಮಾಡ್ಬೇಕು ಸರ್.
ಏ ಬಾಳ ಮಸ್ತ್ ಸತಿ ವಿಡಿಯೋದಾಗ ಹಾಕಿದೀನಿ, ಮಸ್ತ್ ಸತಿ ಹಾಕಿದೀನಿ.
ಹಾ, ಈ ಗಲೀಜಲ್ಲಿ ದೂರಿಂದ ದೇಶದಿಂದ ದೇಶಕ್ಕೆ ಬರ್ತಾರೆ.
ಯಾರು ಏ ಕರೆಕ್ಟ್ ಗಲೀಜ್ ಅದು ಕರೆಕ್ಟೇ.
ಈ ತರ ಗಲೀಜ್ ಮಾಡ್ಕೊಂಡು ಯಾರು ಇದ್ ಮಾಡೋದು?
ನೋಡ್ರಿ, ಎಲ್ಲ ಮಾರಾಟ ಆಗ್ಯದಾವಂತೆ. ನಿಮ್ಮ ಅಣ್ಣ ಏನ್ ರೇಟ್ಗೆ ಮಾರಾಟ ಮಾಡಿದ್ರಣ್ಣ?
ಹ್ಞೂ, ನಮ್ಮ ಅಣ್ಣ. ಅಣ್ಣ 9.5 ಕೇಳ್ತದ್ರಿ, ಇನ್ನೂ ಕೊಟ್ಟಿಲ್ಲ.
ಓ, 9.5 ಕೇಳ್ತಿದಾರೆ, ಇದನ್ನ ಕೊಟ್ಟಿಲ್ಲ. ಏನ್ ರೇಟ್ ಬಿಟ್ಕೊಡ್ಬೇಕಂತ ಫೈನಲ್?
9,600 700 ಬಂದ್ರೆ ಬಿಡ್ತೀವಿ.
9,600 700 ಬಿಟ್ಕೊಡ್ತೀರಾ? ಎಲ್ಲ ಮೇಕೆ ಮರಿನ ಓತ ಮರಿನಾ? ಎಲ್ಲ ಓತ್ ಮರಿ ಅಂತ ನೋಡ್ರಿ. 3 2 5 ಓತ್ ಮರಿ. ಹೌದು, ಓತ್ ಮರಿ 5 ಓತ ಮರಿ ಹಾಕೊಂಬಂದಿದ್ದಾರೆ. ಏನ್ ರೇಟ್ ಗುರು ಇವು? 10,500 ರೂಪಾಯಿ. ಓತ ಮರಿನಾ ಅಥವಾ ಮಿಕ್ಸ್? ಹೆಣ್ಣು ಮರಿ ಓತ್ ಮರಿ ಮಿಕ್ಸ್ ಇದಾವೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಲಾಸ್ಟ್? 9,500 600 ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ. ಚೆನ್ನಾಗಿದೆ ಓತ್ ಮರಿ. ನೋಡ್ರಿ, ಇವರೇ ಓನರು. ಯಜಮಾನ್ರೆ, ಏನ್ ರೇಟ್ ಅಣ್ಣ? ಓತ್ ಮರಿ ನೋಡ್ರಿ, ಇವು ಎಲ್ಲ ಓತ ಮರಿಗಳೇ. ಅಣ್ಣಯ್ಯ ಏನ್ ರೇಟ್ ಅಣ್ಣಯ್ಯ ಓತ್ ಮರಿ? ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಓತ್ ಮರಿ ಈ ವಾರ? ಬಿಸಿ ಇದಾರೆ ಯಾವ್ದ್ರಾಗೋ. ಚೆನ್ನಾಗಿದೆ ಓತ್ ಮರಿ. ಏನಣ್ಣಯ್ಯ? 9.5 ಅಂತ ನೋಡ್ರಿ. ವಾರ ವಾರ ಹಾಕೊಂಡ್ ಬರ್ತಾರೆ ಯಜಮಾನ್ರು. 9,500 ರೂಪಾಯಿ. ಏ ಹಿಡ್ದೀನಿ. ಏನ್ ರೇಟ್ ಹೇಳ್ತೀಯ ಅಣ್ಣ ಓತ? ಏನ್ ರೇಟ್ ಅಣ್ಣ? ಯಾಕ ಹುಡುಗ ಹೇಳಂಗಿಲ್ಲ.
ಕೇಳು, ಮಾತಾಡ.
3 ಓತ ಹಾಕೊಂಡ್ ಬಂದಿದ್ದಾನೆ, ಚೆನ್ನಾಗಿದಾವ 3 ಓತ. ಏನ್ ರೇಟ್ ಕೇಳ್ತಾರೆ ಮಾರ್ಕೆಟ್? 19,000 ರೂಪಾಯಿ ಕೇಳ್ತಾರೆ, ಕೊಟ್ಟಿಲ್ಲ. 19,000 ರೂಪಾಯಿ ಕೇಳ್ಕೆ.
19 ಅಣ್ಣ, 17,000 ಬಂದ್ರೆ ಕೊಡೋದು.
17,000, 17,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತೀರಾ?
17,000 ಬಂದ್ರೆ ಕೊಡೋದು.
17,000 ರೂಪಾಯಿ ಒಂದು. ಚೆನ್ನಾಗಿದಾವ ಓತ. ಓತ ಚೆನ್ನಾಗಿದಾವ,
7.5 ಕಣ.
ಒಳ್ಳೊಳ್ಳೆ ಬಂದಿದಾವ ನೋಡ್ರಿ. ಈ ಲೈನ್ ಎಲ್ಲ ಒಳ್ಳೊಳ್ಳೆ ಮೇಕೆ ಹಾಕೊಂಡ್ ಬಂದಿದಾರೆ. ಈ ಲೈನ್ ಎಲ್ಲ ಚೆನ್ನಾಗಿದಾವ ಮೇಕೆ ಓತ. ನಿಮ್ಮ ಅಣ್ಣ ಇವೆರಡು?
ಅಣ್ಣ ಇವೆರಡು 28.5.
ಇವೆರಡು 28.5 ಜೊತೆ. ಜೊತೆ 28. ಮೇಕೆನೋ ಓತ ಅಣ್ಣ?
ಒಂದ್ ಓತ ಒಂದ್ ಮ್ಯಾಕ್.
ಒಂದ್ ಓತ ಒಂದ್ ಮೇಕೆ ಅಂತೆ.
ಜೋರ ಬರ್ತಾರ.
ಎಲ್ಲ ಓತ ನೋಡ್ರಿ. ಈ ಸೈಡ್ ಅಲ್ಲೇ ವ್ಯಾಪಾರ ಆಗಿದ್ದಂಗೆ ಇದಾವ ಓತ ಇವಿಷ್ಟು. ವ್ಯಾಪಾರ ಆಗ್ಯದಾವ ಇವೆಲ್ಲ?
ಎಲ್ಲ ವ್ಯಾಪಾರ ಆಗುವ 16.5 ವ್ಯಾಪಾರ ಆಗುವ.
16.5 ಹಂಗ್ ವ್ಯಾಪಾರ ಆಗಿದಾವೆ. ಹಾ ಹಾ ಕರೆಕ್ಟ್ ಬಿಡ್ರಿ. 16,500 ರೂಪಾಯಿ ಹಂಗ್ ವ್ಯಾಪಾರ ಆಗಿದಾವ ನೋಡ್ರಿ ಓತ.
ನಾಲ್ಕು ಅವು 12.5 ಆಗುವ ಎಲ್ಲ.
4. ಹಾ, ಇವೆಲ್ಲ 12.5 ಹಂಗ್ ಆಗಿದಾವ ಅಂತ ನೋಡ್ರಿ ವ್ಯಾಪಾರ. ಇಷ್ಟು 12.5 ಹಂಗ್ ವ್ಯಾಪಾರ ಆಗಿದಾವ ಅಲ್ಲಿ. ಹಂಗೈತ್ ನೋಡ್ರಿ ಓತ. ಆಯ್ತಲ್ರಿ ಓತ. ಕೇಳೋಣ ಓತ ಏನ್ ರೇಟು ಅಂತ.
ಹೇಳ್ದಾರಲ್ಲ ಹೋಗ್ಬಿಡ್ತಾರೆ.
ಎಷ್ಟು ಕೇಳಿದೆ?
ಬರಾಬರ್ 25.
ಬರಾಬರಿ 25,000 ರೂಪಾಯಿ ಅಂತ ಓತ.
ಮರಣ
25,000 ಕೇಳಿದೀವಿ.
ಓತ 25,000 ರೂಪಾಯಿ ನೋಡ್ರಿ ಬರಾಬರಿ. ಲಾಸ್ಟ್ ರೇಟ್, ಲಾಸ್ಟ್ ರೇಟ್.
ಎಲ್ಲರ ಕೇಳಲ್ಲ ಕೂಡ ಮರಣ.
ಹಾಫ್ ರೇಟ್ ಕೇಳಿದೀವಿ ಸರ್.
ಹಾ, 25,000. ನೀನ್ ಕೊಡಲ್ಲ ಅಂತಿದೀಯ ಅಣ್ಣ?
ಹ್ಞೂ ಸರ್, ನಾ 30ಕ್ಕೆ ಬಿಡ್ತಾ ಇದ್ದೀವಿ.
ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ? 30ಕ್ಕೆ ಬಿಡ್ತಿದ್ದೀರಾ?
ಕೊಡೋದು ಹೇಳತ್ತ ನೀನು. 26 ಕೇಳಿದ್ರ
ಏ ಆರಾಮ್ ಇರ್ಲಿಲ್ಲ. ಏನ್ ರೇಟ್ ಪಟ್ಲಿ ಮರಿ?
ಯಾರುವರೆ ಹೆಣ್ಮರಿ ಕಾಣೋ ಇವೆಲ್ಲ.
ಕರೆಕ್ಟ್ ಹೇಳ್ದೆ. ಹೆಣ್ಮರಿನಾ? ಏನ್ ರೇಟ್ ಅಣ್ಣ ಹೆಣ್ಮರಿ?
ಏ ಒಂದ್ 5:30 ಬಂದ್ರೆ ಬಿಡ್ತೀವಿ, 6,000 ಹೇಳ್ತಾ ಇದ್ವಿ.
6,000 ಹೇಳ್ತೀರಾ, 5.5 ಬಂದ್ರೆ ಬಿಡ್ತೀರಾ?
ಚೆನ್ನಾಗದ ಮರಿ, ಸೂಪರ್ ಮರಿ ಅಣ್ಣ. ನೀನ್ ನೋಡ ದುರ್ಗಕ್ಕೆ ಭಾರಿ ಜನ ಬರ್ತಾರ ಅಣ್ಣ.
ಓ ಹಂಗೆ.
ನೀನ್ ಇಲ್ಲಪ್ಪ, ಅದ್ಯಾವ್ದು
ಏ
Chandravalli
Chandravalli Express ತರ ಅಣ್ಣ ಬಂದೇ ಇಲ್ಲ ಅಂತಾರೆ.
ಏ ಅವು ಮೊನ್ನೆ 3 ದಿವಸದಿಂದ ಫೋನು ಫೋನು.
ಹ್ಞೂನಣ್ಣ.
ಈಗ ಒಂದಿಟ್ಟು.
ಏನ್ ರೇಟ್ ಹೇಳ್ತಣ್ಣ ಮೇಕೆ? 9,000 ರೂಪಾಯಿ ಒಂದು. ಒಂದು 9,000 ರೂಪಾಯಿ ಒಂದು ಹೇಳ್ತಾರೆ ನೋಡ್ರಿ ಅಣ್ಣ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟ್ ಇದ್ದಂಗೆ ಹೇಳಿದ್ರು.
ಮಾರ್ಕೆಟ್ ರೇಟೇ ಹೇಳಿದೀಯಾ? ಚೆನ್ನಾಗಿದೆ ನೋಡ್ರಿ ಮೇಕೆ. ಓತ ಏನಿಲ್ಲ ಮೇಕೆನಾ? ಹಾ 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 ಅದೊಂದು ಮರಿ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಮೇಕೆ? ಚೆನ್ನಾಗಿದೆ ನೋಡ್ರಿ. ಅವ್ರಿಗೆ ಮಾತು ಬರಲ್ಲ ಪಾಪ ನೋಡ್ರಿ, ಅವರಿಗೆ ಮಾತು ಬರಲ್ಲ ಪಾಪ. ಚೆನ್ನಾಗಿದೆ ಮೇಕೆ, ಎಲ್ಲ ಮೇಕೆನೆ. ಏನ್ ರೇಟಿಗೆ ಅದು ಅಣ್ಣ? ಓತನ ಮೇಕೆ ಅಣ್ಣ? ಮೇಕೆ ಏನ್ ರೇಟಿಗೆ ಅದು? ಇದು 15.5.
ಬ್ಲಾಗರ್ ನೀವೇನಪ್ಪ?
ಹಾ ಹಾ 15,500 ರೂಪಾಯಿ. ನಾನೇ ಸಾಕಾಕ? ಸಾಕಕ್ಕೆ ಮೇಕೆ ಎರಡು ಮೇಕೆ ತಗೊಂಡ್ಯಾರ. Chandravalli Express. ಹಾ.